ಮತ್ತೆ ಏನಾಯಿತು, ಒಳಗಡೆ ಬಂದಾದ್ಮೇಲೆ ಗಾಡಿ ಸ್ವಲ್ಪ ಪ್ರಾಬ್ಲಮ್ ಆಯಿತು.
ಇಲ್ಲಿ ನೋಡಿ ನೀವು, ಇದು ಭೂಟಾನ್ದು ರಾಜ ಮತ್ತೆ
ಅವ್ರದ್ದು ಧ್ವಜ ಮತ್ತೆ ನಮ್ಮ ಕರ್ನಾಟಕದ ಧ್ವಜದು ಕಲರು ಸೇಮ್ ಇದೆ, ನಿಮಗೆ ತೋರಿಸ್ತೀನಿ ಸರ್.
ಇದು ಭೂಟಾನ್ ಗೇಟ್ ಎಂಟ್ರಿ ಮಾಡ್ತಾ ಇದ್ದೀನಿ. ನಾವು ಬರ್ತೀವಿ ಅಣ್ಣ, ತುಂಬ thanks. ಈಗ ಆಯಿತು ನೋಡಿ ನೋಡಿ ಇಲ್ಲಿಂದ ಇನ್ನೂ ಒಂದು ಊರು ಶುರು ಆಗುತ್ತೆ. ಆ ಊರು ಹೋಗಕ್ಕೆ ಅವರು.
ಅಲ್ಲಿ ನೀವು ನೋಡ್ತಿರೋದು ಅದು ಒಮಾಚು ಅಂತ ಭೂಟಾನಲ್ಲಿ ಒಂದು ಬ್ರಿಡ್ಜ್ ಇದೆ. ಮತ್ತೆ ಏನಾಯಿತು, ಒಳಗಡೆ ಬಂದಾದ್ಮೇಲೆ ಗಾಡಿ ಸ್ವಲ್ಪ ಪ್ರಾಬ್ಲಮ್ ಆಯಿತು. ನಮ್ಮ ಭೂಟಾನಲ್ಲಿ ನಮ್ಮ ಕರ್ನಾಟಕ ಜನಗಳು ಯಾರು ಬಂದರೆ ತುಂಬ ಖುಷಿ ಆಯಿತು.
ಸೊ ನಿಮಗೆ ಇಷ್ಟ ಆದರೆ, ಊಟ ಇಲ್ಲ, ನಮ್ಮ ವ್ಲಾಗು ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಲೈಕ್, ಕಾಮೆಂಟ್ ಮತ್ತು ಶೇರ್ ಕೂಡ ಮಾಡಿ. ಇನ್ನೂ ಒಂದು ವ್ಲಾಗಲ್ಲಿ ಸಿಗೋಣ. ಆ ತನಕ ಭೂಟಾನಿಂದ ಎಲ್ಲರಿಗೆ ನಮಸ್ಕಾರ.